ಸರ್ಕಾರಿ ಗೋಮಾಳ ಅರಣ್ಯ ಭೂಮಿಯಲ್ಲಿನ ಮರಗಿಡಗಳನ್ನು ತೆಗೆದು ಮನೆ ಹಾಗೂ ಜಮೀನು ಮಾಡಿಕೊಂಡರೆ, ಇತ್ತ ನಗರದಲ್ಲಿ ಅಭಿವೃದ್ಧಿ ಹೆಸರಿನಲ್ಲಿ ಮರಗಳನ್ನ ನೆಲಕ್ಕುರುಳಿಸುತ್ತಿರುವ ದೃಶ್ಯ ಪರಿಸರ ಪ್ರೇಮಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ. ಹೌದು, ಇದು ಚಳ್ಳಕೆರೆ ನಗರದ ಶಾಲಾ ಕಾಲೇಜು, ಸರ್ಕಾರಿ ಕಚೇರಿ ಹಾಗೂ ರಸ್ತೆ ಬದಿಗಳಲ್ಲಿ ಪರಿಸರ ದಿನಾಚರಣೆ ಮತ್ತು ವನ ಮಹೋತ್ಸವಗಳಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಸಂಘ ಸಂಸ್ಥೆ ಸೇರಿದಂತೆ ವಿವಿಧ ಗಣ್ಯರು ಗಿಡ ಮರಗಳು ನೆಟ್ಟು ನೀತಿ ಪಾಠ ಹೇಳಿದ ಮರಗಳು ಕಾಂಕ್ರೀಟ್ ಕಟ್ಟಡದ ನಿರ್ಮಾಣಕ್ಕೆ ಮರಗಿಡಗಳನ್ನು ಜೆಸಿಬಿ ಯಂತ್ರಗಳ ಸಹಾಯದಿಂದ ಬುಡ ಸಮೇತ ಕಿತ್ತಾಕಲಾಗುತ್ತಿದೆ. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ವಿದ್ಯಾರ್ಥಿಗಳ ಗಿಡಗಳನ್ನು ನೆಟ್ಟು ಪಾಲನೆ ಪೋಷಣೆ ಮಾಡಿದ ಗಿಡಗಳನ್ನು ತೆರವುಗೊಳಿಸಿರುವುದು ಪರಿಸರ ಪ್ರೇಮಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ದು, ನಗರದ ಬಸವರಾಜ್ ಎಂಬ ಪರಿಸರ ಪ್ರೇಮಿ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಅರಣ್ಯಾಧಿಕಾರಿಗಳಿಗೆ ಲಿಖಿತವಾಗಿ ದೂರು ನೀಡಲಾಗಿದ್ದು, ಜಿಲ್ಲಾಡಳಿತ ಹಾಗೂ ಅರಣ್ಯ ಇಲಾಖೆ ಯಾವ ಕ್ರಮ ತೆಗೆದುಕೊಳ್ಳುವುದು ಕಾದು ನೋಡಬೇಕಾಗಿದೆ.
ಓಕೆ, ನಮಸ್ತೆ ಬಂಧುಗಳೇ. ಈ ದಿನ ದಿನಾಂಕ 29-9-2025 ಸೋಮವಾರ. ನಾವಿಲ್ಲಿ ಚಳ್ಳಕೆರೆ HVPC ಸರ್ಕಾರಿ ಕಾಲೇಜಲ್ಲಿ ಆವರಣದಲ್ಲೇ ಇದ್ದೀವಿ. ಇಲ್ಲಿ ಏನಾಗಿದೆ ನೋಡಿ, ಮರಗಳು 8ರಿಂದ 10 ವರ್ಷ ಸಾಕಿ ಬೆಳೆಸಿದಂಥ ಮರಗಳನ್ನೆಲ್ಲ ಮಾರಣ ಹೋಮ ಮಾಡಿದ್ದಾರೆ HVPC college ಮುಂದ್ಗಡೆ. ಗೌರ್ಮೆಂಟ್ ಸರ್ಕಾರಿ ಕಾಲೇಜ್ ಮುಂದ್ಗಡೆ ಇರೋ 8ರಿಂದ 10 ವರ್ಷ ಬೆಳೆದಿರೋ ಗಿಡ ಮರಗಳನ್ನೆಲ್ಲ ಕಡಿದು ಮಾರಣ ಹೋಮ ಆಗಿ ಕಡ್ದಿದ್ದಾರೆ. ಏನಂತ ಗೊತ್ತಾಗ್ತಿಲ್ಲ, ಆ ಮಟ್ಟಕ್ಕೆ ಕಡ್ದಾಕಿದ್ದಾರೆ. ಇದು ಹಳೆ ವಿದ್ಯಾರ್ಥಿಗಳು, ಹಳೆ ಕಾಲೇಜು ಉಪನ್ಯಾಸಕರೆಲ್ಲ ಸಾಕಿ ಬೆಳೆಸಿದಂಥ ಮರಗಳು ಈ ರೀತಿ ಪರಿಸರ ನಾಶ ಮಾಡಿದ್ದಾರೆ. ಇವ್ರಿಗೆ ಯಾರು ಪರ್ಮಿಷನ್ ಕೊಟ್ಟರೋ ಗೊತ್ತಿಲ್ಲ. ನೋಡಿ, ಯಾವ ರೀತಿ ರಾಶಿ ರಾಶಿ ಮರಗಳೆಲ್ಲ ಕಡ್ದಾಕ್ಬಿಟ್ಟಿದ್ದಾರೆ ಇಲ್ಲಿ ಸರ್ಕಾರಿ ಗೌರ್ಮೆಂಟ್ ಕಾಲೇಜು ಆವರಣದಲ್ಲಿ. ಫುಲ್ಲು ಟೋಟಲಿ 8ರಿಂದ 10 ವರ್ಷ ಸಾಕಿ ಬೆಳೆಸಿದಂಥ ಮರಗಳು ಇವ್ರಿಗೆ ಯಾವ ರೀತಿ ಪರ್ಮಿಷನ್ ಕೊಟ್ಟರು, ಯಾಕೆ ಕಡಿದ್ರು ಅನ್ನೋದು ಗೊತ್ತಾಗ್ತಿಲ್ಲ. ನೋಡಿ, ಎಲ್ಲ ಚಳ್ಳಕೆರೆ ಈಗ ಸರ್ಕಾರಿ ಕಾಲೇಜೆಲ್ಲ ಬೋಡಿ ಬೋರ್ಡಾಗಿ ಕಾಣ್ತಿದೆ. ಈ ಬಿಲ್ಡಿಂಗ್ ಕಾಣೋದಕ್ಕೋಸ್ಕರ ಇವರು ಮರಗಳನ್ನ ಮಾರಣ ಹೋಮ ಮಾಡಿದ್ರೆ ಏನು ಗೊತ್ತಾಗಲಿಲ್ಲ. ಇದ ಅಭಿವೃದ್ಧಿ, ನಮ್ಮ ಚಳ್ಳಕೆರೆ ಅಭಿವೃದ್ಧಿ ಅಂದರೆ ಇದ ಮರಗಳನ್ನ ನಾಶ ಮಾಡೋದು, ಪರಿಸರ ನಾಶ ಮಾಡೋದು ಇವರು ಚಳ್ಳಕೆರೆ ಅಭಿವೃದ್ಧಿ ಅಂತ ಹೇಳ್ತಾರೆ. ಇದ ನೋಡಿ ಬಂಧುಗಳೇ, ಇದು ಸಂಬಂಧಪಟ್ಟವರು ಇವ್ರ ಬಗ್ಗೆ ಏನಿದೆ ನೋಡಿ. ಇದಕ್ಕೆ ಕಾರಣ ಯಾರು ಮಾಡಿದ್ದಾರೆ, ಏನಿದೆ ತಿಳ್ಕೊಂಬಿಟ್ಟು ಇವ್ರ ಮೇಲೆ ಆಕ್ಷನ್ ತಗೋಬೇಕಂತ ಕೇಳ್ತಿದ್ವಿ.